ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೃಷ್ಣವೇಣಿ. ಇವತ್ತಿನ ಸಿಂಪಲ್ ರೆಸಿಪಿ ಬಿಸಿಬೇಳೆಬಾತ್. ಸಿಂಪಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ತೊಗರಿಬೇಳೆ, ಅಕ್ಕಿ, ತರಕಾರಿ ಬೀನ್ಸ್, ನೌಕಲ್, ಕ್ಯಾರೆಟ್, ಆಲೂಗಡ್ಡೆ, ಒಗ್ಗರಣೆಗೆ ಬೇಕಾಗಿರುವಂಥ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಟೊಮೊಟೊ, ಬ್ಯಾಡಿಗೆ, ಕಡಲೆ ಬೀಜ, ಉಪ್ಪು, ಸಾಂಬಾರು ಪುಡಿ, MTR bisibelebath powder. ಒಲೆ ಹಚ್ಕೊಳ್ಳಿ. ಒಲೆ ಹಚ್ಕೊಂಡು ಕುಕ್ಕರ್ನ ಇಟ್ಕೊಳ್ಳಿ. ಕುಕ್ಕರ್ ಇಟ್ಟಾದಮೇಲೆ ಅಕ್ಕಿನ ಹಾಕಿ, ಅಕ್ಕಿ ಹಾಕಿ, ತೊಗರಿಬೇಳೆ ಹಾಕಿ, ತೊಗರಿಬೇಳೆ ಹಾಕಿ ತೊಳೆದಿಟ್ಕೋಬೇಕು. ತೊಳೆದಾದ್ಮೇಲೆ ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಸೇರಿಸಾದ್ಮೇಲೆ ಸಾಂಬಾರು ಪುಡಿ ಹಾಕಿ, ಸಾಂಬಾರು ಪುಡಿ ಹಾಕಿ ಆದಮೇಲೆ ತರಕಾರಿ ಹಚ್ಚಿರೋ ತರಕಾರಿ ಎಲ್ಲ ಸೇರಿಸ್ಕೋಬೇಕು. ಸೇರಿಸಾದ್ಮೇಲೆ ಒಂದ್ಸರಿ ಬೆರೆಸ್ಕೋಬೇಕು. ಬೆರೆಸಾದ್ಮೇಲೆ ವಿಷಲ್ಗೆ ಹಾಕಿ ಇಟ್ಕೋಬೇಕು. ಮತ್ತು ಪಕ್ಕದಲ್ಲಿ ಮತ್ತೆ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆನ ಇಟ್ಕೊಂಡು ಪಾತ್ರೆ ಕಾಯಬೇಕು. ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದ ತಕ್ಷಣ ಎಣ್ಣೆ ಹಾಕಿ, ಎಣ್ಣೆ ಹಾಕಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಈರುಳ್ಳಿನ ಹಾಕಿ, ಈರುಳ್ಳಿ ಬೆಂದಮೇಲೆ ಕರಿಬೇವು ಹಾಕಿ, ಕರಿಬೇವು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಬ್ಯಾಡಗಿ ಹಾಕಿ, ಬ್ಯಾಡಗಿ ಹಾಕಿ ಸ್ವಲ್ಪ ಫ್ರೈ ಆಗಬೇಕು. ಆಗಿದ ತಕ್ಷಣ ಕಡಲೆ ಬೀಜ ಹಾಕಿ, ಕಡಲೆ ಬೀಜ ರೋಸ್ಟ್ ಆಗಬೇಕು. ರೋಸ್ಟ್ ಆಗಿ ರೆಡಿ ಇರುತ್ತೆ. ಆಮೇಲೆ ನಾವು ಅದಕ್ಕೆ ಟೊಮೊಟೊ ಸೇರಿಸ್ಕೋಬೇಕು. ಟೊಮೊಟೊನ ಹಾಕಿ ಫುಲ್ ಫ್ರೈ ಮಾಡಬೇಕು. ಫ್ರೈ ಆಗಿ ಅದು ಸಾಫ್ಟಾಗಿ ಆಗಬೇಕು ಟೊಮೊಟೊ. ಅದಾದಮೇಲೆ ನಮಗೆ ವಿಜಿಲ್ ಬಂದು ರೆಡಿಯಾಗಿರುತ್ತದೆ. ನಮಗೆ ಬೇಳೆ ಎಲ್ಲ ಬೆಂದು ರೆಡಿಯಾಗಿರುತ್ತೆ. ಆವಾಗ ಅದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನ ಹಾಕಬೇಕು. ಉಪ್ಪು ಹಾಕಿ ಒಂದ್ಸರಿ ಬೆರೆಸ್ಕೊಂಡು MTR bisibelebath ಪೌಡ್ರನ್ನ ಹಾಕಿ ಸ್ವಲ್ಪ ಹೊತ್ತು ಬೆರೆಸು. ಅದು ಬೆಂದಾದಮೇಲೆ ಮೇಲೆ ಕೊತ್ತಂಬರಿ ಹಾಕಿ ಗಾರ್ನಿಷ್ಗೆ ರೆಡಿ ಮಾಡ್ಕೋಬೇಕು. ರೆಡಿ ಆದ ತಕ್ಷಣ ನೋಡಿ, ಸವಿಯಲು ಸಿದ್ಧವಾಗಿರುತ್ತೆ ನಮ್ಮ ಬಿಸಿಬೇಳೆಬಾತ್. Please subscribe ಮಾಡಿ.